ತಿರುಪತಿ ದರ್ಶನ ಪಡೆಯಲು ಯಾರಿಗೆ ತಾನೇ ಇಷ್ಟ ಇರುವುದಿಲ್ಲ ಅಲ್ಲವೇ? ಭಗವಾನ್ ವಿಷ್ಣುವು ಕುಳಿತಿದ್ದಾನೆ ಎಂದು ನಂಬಲಾದ ಭೂಮಿಯ ಈ ವೈಕುಂಠಕ್ಕೆ ಭೇಟಿ ನೀಡುವ ಬಯಕೆ ನಿಮಗೂ ಇರಬಹುದು. ಅಂದಹಾಗೆ ತಿರುಪತಿ ಧಾಮಕ್ಕೆ ಪ್ರವಾಸವನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಮಾಡಬಹುದು. ಆದರೆ ಚಳಿಗಾಲದ ಅವಧಿ ಅಂದರೆ ಡಿಸೆಂಬರ್ನಿಂದ ಫೆಬ್ರವರಿವರೆಗಿನ ಅವಧಿಯನ್ನು ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ಹಾಗಾದರೆ ತಿರುಪತಿಯ ಧಾಮವನ್ನು ಹೇಗೆ ತಲುಪುವುದು, ಇಲ್ಲಿಗೆ ಭೇಟಿ ನೀಡಬೇಕಾದ ಸ್ಥಳಗಳು ಯಾವುವು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ತಿರುಪತಿಗೆ ಹೋದಾಗ ಭೇಟಿ ನೀಡಬೇಕಾದ ಮೊದಲ ದೇವಾಲಯ ಶ್ರೀ ವರಾಹಸ್ವಾಮಿ ದೇವಾಲಯ. ತಿರುಮಲದ ಉತ್ತರದಲ್ಲಿರುವ ಈ ಪ್ರಸಿದ್ಧ ದೇವಾಲಯವು ಮಹಾವಿಷ್ಣುವಿನ ಅವತಾರವಾದ ವರಾಹಸ್ವಾಮಿಗೆ ಸಮರ್ಪಿತವಾಗಿದೆ. ಇಲ್ಲಿ ವೆಂಕಟೇಶ್ವರನು ತನ್ನ ವಾಸಸ್ಥಾನವನ್ನು ಮಾಡಿದನೆಂದು ನಂಬಲಾಗಿದೆ. ಪದ್ಮಾವತಿ ದೇವಸ್ಥಾನ, ತಿರುಚನೂರು. ಈ ದೇವಾಲಯವು ವೆಂಕಟೇಶ್ವರನ ಪತ್ನಿ ಮತ್ತು ಲಕ್ಷ್ಮೀ ದೇವಿಯ ಅವತಾರವಾದ ಪದ್ಮಾವತಿಗೆ ಸಮರ್ಪಿತ. ಯಾತ್ರಾರ್ಥಿಗಳು ಈ ದೇವಾಲಯಕ್ಕೆ ಭೇಟಿ ನೀಡುವವರೆಗೂ ತಿರುಮಲದ ಪ್ರಯಾಣವು ಪೂರ್ಣಗೊಳ್ಳೋದಿಲ್ಲ ಅನ್ನೋದು ಒಂದು ನಂಬಿಕೆ. ಶ್ರೀ ಕಪಿಲೇಶ್ವರ ಸ್ವಾಮಿ ದೇವಾಲಯ. ತಿರುಪತಿಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ತಿರುಮಲದ ಪವಿತ್ರ ಬೆಟ್ಟಗಳ ಕೆಳಭಾಗದಲ್ಲಿರುವ ಏಕೈಕ ಶಿವ ದೇವಾಲಯ ಇದಾಗಿದ್ದು, ಕಪಿಲ ತೀರ್ಥಂ ಎಂಬ ಜಲಪಾತವೂ ಇದೆ. ಈ ದೇಗುಲವನ್ನು ಆಳ್ವರ್ ತೀರ್ಥ ಎಂದು ಸಹ ಕರೆಯಲಾಗುತ್ತೆ. ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯ. ಈ ದೇವಾಲಯವು ತಿರುಪತಿಯ ಮಧ್ಯಭಾಗದಲ್ಲಿದೆ. ಇಲ್ಲಿ ಸೀತೆ, ರಾಮ ಮತ್ತು ಲಕ್ಷ್ಮಣರನ್ನು ಪೂಜಿಸಲಾಗುತ್ತದೆ. ಈ ದೇವಾಲಯವನ್ನು 10ನೇ ಶತಮಾನದಲ್ಲಿ ಚೋಳರಾಜನು ನಿರ್ಮಿಸಿದನು. ಈ ದೇವಾಲಯದ ಮುಂಭಾಗದಲ್ಲಿಯೇ ಆಂಜನೇಯ ಸ್ವಾಮಿಯ ದೇವಾಲಯವಿದೆ. ಇದು ಕೋದಂಡರಾಮಸ್ವಾಮಿ ದೇವಾಲಯದ ಉಪದೇವಾಲಯವಾಗಿದೆ. ಯುಗಾದಿ ಮತ್ತು ಶ್ರೀರಾಮನವಮಿ ಹಬ್ಬವನ್ನು ಇಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಗೋವಿಂದರಾಜಸ್ವಾಮಿ ದೇವಾಲಯ. ಬಾಲಾಜಿಯ ಹಿರಿಯ ಸಹೋದರ ಶ್ರೀ ಗೋವಿಂದರಾಜಸ್ವಾಮಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ತಿರುಪತಿಯ ಪ್ರಮುಖ ಆಕರ್ಷಣೆಯಾಗಿದೆ. ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಶ್ರೀನಿವಾಸ ಮಂಗಾಪುರ. ತಿರುಪತಿಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನವು ಧಾರ್ಮಿಕ ಮತ್ತು ಪೌರಾಣಿಕ ಪ್ರಾಮುಖ್ಯತೆಯಿಂದಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುತ್ತದೆ. ಮದುವೆಯ ನಂತರ ತಿರುಮಲಕ್ಕೆ ಹೋಗುವ ಮೊದಲು ವೆಂಕಟೇಶ್ವರ ಮತ್ತು ಶ್ರೀ ಪದ್ಮಾವತಿ ಇಲ್ಲಿಯೇ ತಂಗಿದ್ದರು ಎಂದು ನಂಬಲಾಗಿದೆ. ಪಾಪನಾಶನ ತೀರ್ಥ. ಈ ಸ್ಥಳವು ತಿರುಪತಿಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿದೆ. ಇದು ಜಲಪಾತವಾಗಿದ್ದು ಸ್ನಾನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಇದಲ್ಲದೆ ದೇವಾಲಯದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ವೈಕುಂಠ ತೀರ್ಥ ಎಂಬ ಪರ್ವತವಿದೆ. ಅಲ್ಲಿಂದ ವೈಕುಂಠ ಗುಹೆ ಎಂಬ ಗುಹೆಯೂ ಇದೆ. ಅದರ ಮೂಲಕ ಯಾವಾಗಲೂ ತಣ್ಣನೆಯ ನೀರು ಹರಿಯುತ್ತದೆ.
ಸಪ್ತಗಿರಿ. ನೀವು ತಿರುಪತಿಗೆ ಹೋದಾಗ ಈ ಸಪ್ತಗಿರಿ ಪರ್ವತವನ್ನು ಭೇಟಿ ಮಾಡೋದನ್ನು ಮರೆಯಬೇಡಿ. ಈ ಪರ್ವತಗಳಲ್ಲಿ ಒಂದರ ಮೇಲೆ ತಿರುಪತಿಯ ದೇವರ ದೇವಾಲಯವನ್ನು ಸ್ಥಾಪಿಸಲಾಗಿದೆ. 7 ಬೆಟ್ಟಗಳನ್ನು ಅಂದರೆ ಸಪ್ತಗಿರಿಯನ್ನು ಸಪ್ತಋಷಿ ಎಂದು ಸಹ ಕರೆಯಲಾಗುತ್ತೆ. ಮೊದಲನೆಯದು ನೀಲಾದ್ರಿ, ಅಂದರೆ ನೀಲಾದೇವಿಯ ಪರ್ವತ. ಭಕ್ತರು ನೀಡಿದ ಮುಡಿಯನ್ನು ನೀಲಾದೇವಿ ದತ್ತು ಪಡೆಯುತ್ತಾಳೆ ಎಂಬುದು ನಂಬಿಕೆ. ಎರಡನೆಯದು ನಾರಾಯಣ ಪರ್ವತ, ನಾರಾಯಣಾದ್ರಿ ಎಂದು ಸಹ ಕರೆಯಲಾಗುತ್ತೆ. ಮೂರನೆಯದು ಭೋಲೆನಾಥನ ವಾಹನವಾದ ನಂದಿಯ ಪರ್ವತ, ಇದನ್ನು ವೃಷಭಾದ್ರಿ ಎಂದು ಕರೀತಾರೆ. ನಾಲ್ಕನೆಯ ಪರ್ವತವೇ ಭಗವಾನ್ ವಿಷ್ಣುವಿನ ಅವತಾರವಾದ ವೆಂಕಟೇಶ್ವರನ ಪರ್ವತ, ಇದನ್ನು ವೆಂಕಟಾದ್ರಿ ಎಂದು ಕರೆಯಲಾಗುತ್ತೆ. ನಂತರ ಐದನೇ ಪರ್ವತ ಗರುಡಾದ್ರಿ, ವಿಷ್ಣುವಿನ ವಾಹನವಾದ ಗರುಡನ ಪರ್ವತ. ಆರನೆಯ ಪರ್ವತವೇ ಹನುಮಂತನದು, ಅದರ ಹೆಸರು ಅಂಜನಾದ್ರಿ. ಏಳನೇ ಮತ್ತು ಕೊನೆಯ ಪರ್ವತ ಸಪ್ತಗಿರಿ ಶೇಷಾದ್ರಿ, ಅಂದರೆ ಶೇಷ ಪರ್ವತ ಅಂತ ಅರ್ಥ. ಇದು ತಿರುಪತಿಗೆ ಹೋದಾಗ ತಪ್ಪದೇ ನೋಡಬೇಕಾದ ಕೆಲವೊಂದು ಪ್ರಮುಖ ಸ್ಥಳಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.